ಸಮಯ ತಗೊಳ್ಳಲ್ಲ. ಈ ಬಿಲ್ಗೆ ಕರ್ನಾಟಕ ಅಂತರ್ಜಲ ಅಭಿವೃದ್ಧಿ ಮತ್ತು ನಿರ್ವಹಣೆಯ ವಿನಿಮಯ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದನ್ನು ಸ್ವಾಗತ ಮಾಡ್ತಾ, ಕೇಂದ್ರ ಸರ್ಕಾರ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಕುಡಿಯುವ ನೀರಿನ ಯೋಜನೆ ಹಾಕ್ಕೊಂಡ್ರು. ಆ ವಿಷಯದಲ್ಲಿ ಒಂದು ಬಹಳ ದೊಡ್ಡ ಪ್ರಯತ್ನವನ್ನ ಮಾಡ್ತಾ ಇದೆ. ನಾನು ಅಭಿನಂದಿಸ್ತೇನೆ. ರಾಜ್ಯ ಸರ್ಕಾರಕ್ಕೂ ಕೂಡ ನಾನು ಅಭಿನಂದಿಸ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಮಾತಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ನೀರೇ ಜೀವನ. ನೀರಿದ್ದರೆ ವಿಕಾಸ, ಇಲ್ಲದಿದ್ದರೆ ಸರ್ವನಾಶ. ನೀರಿದ್ದರೆ ಎಲ್ಲ, ನೀರದಿ ನೀರಿಲ್ಲದಿದ್ದರೆ ಇಲ್ಲ. ಹಾಗಾಗಿ ನೀರು ಇಲ್ಲದೆ ಇದ್ರೆ ಮನುಷ್ಯನೇ ಇಲ್ಲ, ಊರುಗಳು ಇರ್ತಿರ್ಲಿಲ್ಲ, ನಗರಗಳಿರ್ತಿರ್ಲಿಲ್ಲ, ನಾವ್ಯಾರೂ ಇರ್ತಿರ್ಲಿಲ್ಲ. ನೀರೇ ಜೀವನ. ಆದ್ರಿಂದ ಇಂಥ ಅಮೂಲ್ಯವಾಗಿರ್ತಕ್ಕಂಥ ನೀರನ್ನು ಉಳಿಸ್ಬೇಕು, ಅದನ್ನ ಕುಡಿಯುವ ನೀರನ್ನಾಗಿ ಬಳಕೆ ಮಾಡಬೇಕು ಅನ್ನುವಂಥ ವಿಷಯ ಏನಿದೆ, ಎಲ್ಲ ವಿಷಯಗಳಿಗಿಂತ ಅತ್ಯಂತ ಮಹತ್ವದ್ದು, ಅತ್ಯಂತ ಅಮೂಲ್ಯವಾದದ್ದು ಅನ್ನೋದನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ. ನನ್ನ ಸಪಿ ಸಚಿವರಿಗೆ ಅಭಿನಂದಿಸ್ತೇನೆ. ಈ ಎರಡು ಜಿಲ್ಲೆ ಉದಾಹರಣೆ ತಗೊಳ್ತೀನಿ ಸಭಾಪತಿಗಳೇ, ಒಂದು ಮಂಡ್ಯ, ಇನ್ನೊಂದು ಕೋಲಾರ. ಕೋಲಾರ ನಮ್ಮ ಇಡೀ ರಾಜ್ಯದ ಜಿಲ್ಲೆಗಳಲ್ಲಿ ನಾನು ನಂಬರ್ ಒನ್ ಜಿಲ್ಲೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಬಡತನ ಹೆಚ್ಚಿದೆ ಕೋಲಾರದಲ್ಲಿ, ಆದರೆ ಶಿಕ್ಷಣ ಜಾಗೃತಿ ಎಲ್ಲ ಜಿಲ್ಲೆಗಳಿಗಿಂತ ಹೆಚ್ಚಿರ್ತಕ್ಕಂಥ ಜಿಲ್ಲೆ ಯಾವುದು ಅಂತ ಹೇಳಿದ್ರೆ ಕೋಲಾರ. ಯಾಕೆ? ಬಹಳಷ್ಟು ಜನ ಒಂದು ರೂಪಾಯಿಗೆ ಎಪ್ಪತ್ತೈದು ಪರ್ಸೆಂಟ್ ಜನ ಫ್ಲೋರೈಡ್ ವಾಟರ್ ಕುಡಿತಾರೆ ಸಭಾಪತಿಗಳೇ. ಕೋಲಾರ ಜಿಲ್ಲೆ ಜನ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನ ಫ್ಲೋರೈಡ್ ವಾಟರ್ ಅನ್ನು ಕುಡಿತಾರೆ. ಒಂದು ಎಕ್ಸಾಂಪಲ್ ಹೇಳ್ತೇನೆ. ಕೋಲಾರದ ಒಬ್ಬ ಆರನೇ ಕ್ಲಾಸಿನ ವಿದ್ಯಾರ್ಥಿನಿ, ಪ್ರಜಾವಾಣಿನಲ್ಲಿ ಆರ್ಟಿಕಲ್ ಬಂದಿತ್ತು, ನಾನು ಓದಿದೆ. ಆಕೆ ಮೆಡಿಕಲ್ ಶಾಪ್ಗೆ ಹೋಗ್ತಾಳೆ ಸಭಾಪತಿಗಳೇ. ಮೆಡಿಕಲ್ ಶಾಪ್ಗೆ ಹೋದಾಗ ನಾನು ಹಲ್ಲುಜ್ಜುವಾಗ ನನ್ನ ಹಲ್ಲಿನಿಂದ ಪೌಡರ್ ಬರ್ತಾ ಇದೆ ಅಂತ ಹೇಳ್ತಾಳೆ ಆಕೆ. ಅವನ್ ಮೆಡಿಕಲ್ ಶಾಪ್ನಲ್ಲಿ ಡಾಕ್ಟರ್ ಇರೋದಿಲ್ಲ, ಆದರೆ ಮೆಡಿಕಲ್ ಶಾಪ್ನಲ್ಲಿರ್ತಕ್ಕಂಥವನಿಗೆ ಯಾವ ಸಮಸ್ಯೆಗೆ ಏನು ಮೆಡಿಸಿನ್ ಅನ್ನುವಂಥ ಒಂದು ಫಸ್ಟ್ ಅನ್ನೋ ಪ್ರಾಥಮಿಕ ಜ್ಞಾನ ಇರೋದ್ರಿಂದ ಅವನೇನು ಮಾಡ್ತಾನೆ, ಈ ಹಲ್ಲು ಪುಡಿ ಆಗೋದಕ್ಕೆ ಫ್ಲೋರೈಡ್ ವಾಟರ್ ಕಾರಣ ಅನ್ನುವಂಥದ್ದು ಗೊತ್ತಾಗ್ಬಿಟ್ಟು ಅದಕ್ಕೋಸ್ಕರ ನೀವೇನು ಮಾಡಿಯಮ್ಮ, ಈ ಬಾಟಲ್ ನೀರು ಕುಡಿ ಅಂತ ಹೇಳ್ತಾರೆ. ನನ್ನ ಹತ್ರ ದುಡ್ಡಿಲ್ಲಲ್ಲ ಅಂತ ಹೇಳ್ತಾಳೆ ಆಕೆ. ನನ್ನ ಹತ್ರ ದುಡ್ಡಿಲ್ಲ. ನಿಮ್ಮ ಮನೆಯಲ್ಲಿ ಏನು ಮಾಡ್ತಾರೆ? ಇಲ್ಲ, ನಮ್ಮ ಅಪ್ಪ ಅಮ್ಮನಿಗೆ ಕೈ ಕಾಲೆಲ್ಲ ಬೆಂಡಾಗಿದೆ, ಮೂಳೆಗಳೆಲ್ಲ ಬೆಂಡಾಗಿದೆ ಅಂತ ಹೇಳ್ತಾರೆ. ಆವಾಗ ಡಾಕ್ಟ್ರು ಆಕೆ ಎಲ್ಲ ಗೊತ್ತಾಗಿ ಆಕೆಗೆ ಹೇಳ್ತಾರೆ, ಇದೆಲ್ಲ ಫ್ಲೋರೈಡ್ ಸಮಸ್ಯೆಯಿಂದ ಬರ್ತಾ ಇರ್ತಕ್ಕಂಥ ಕಾಯಿಲೆ ಅಂತ. ಈ ಥರ ಬಹಳಷ್ಟು ಜನ ಅರವತ್ತು ವರ್ಷಕ್ಕೆ ಎಪ್ಪತ್ತು ವರ್ಷಕ್ಕೆ ಕೈಕಾಲು ಮೂಳೆಗಳೆಲ್ಲ ಬೆಂಡಾಗ್ತಾ ಇದ್ದಾವೆ, ನೇರವಾಗಿ ಕುತ್ಕೊಳ್ಳೋಕ್ಕಾಗಲ್ಲ. ಇದೆಲ್ಲದಕ್ಕೂ ಕಾರಣ ಯಾವುದಪ್ಪ ಅಂತ ಹೇಳಿದ್ರೆ ಫ್ಲೋರೈಡ್ ವಾಟರ್ ಅನ್ನೋದು ಗೊತ್ತಾಗತ್ತೆ.
ಆದ್ರಿಂದ ನಾನು ಕರ್ನಾಟಕ ರಾಜ್ಯಕ್ಕೆ ಒಂದು ಸವಾಲಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕರ್ನಾಟಕದ ಜನರಿಗೆ ನಾವೊಂದು ಶುದ್ಧ ಕುಡಿಯುವ ನೀರನ್ನ ಕೊಡ್ತಕ್ಕಂಥ ಸಾಹಸದ ಕೆಲಸವನ್ನ ಮಾಡಬಹುದಾ, ಆರೋಗ್ಯವನ್ನ ಕಾಪಾಡಬಹುದಾ? ಆದ್ರಿಂದ ಮಾನ್ಯ ಸಚಿವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಇದ್ದಾರೆ. ಶುದ್ಧ ಕುಡಿಯುವ ನೀರನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದಕ್ಕೆ ಇಡೀ ಮಾನವ ಕುಲವೇ ಜಾಗೃತಗೊಳ್ಬೇಕಾಗಿದೆ. ನಮ್ಮ ಶ್ರೀನಿವಾಸ್ ಅವರು ಮಾತಾಡಿದ್ರು, ಇಲ್ಲದೆ ಇದ್ರೆ ಕಾಯಿಲೆಗಳು ಯಥೇಚ್ಛವಾಗಿ ಬರ್ತವೆ. ಆದ್ರಿಂದ ಸಭಾಪತಿಗಳೇ, ಫ್ಲೋರೈಡ್ ಮುಕ್ತ ನೀರನ್ನ ಮಾಡೋದಕ್ಕೆ, ಕುಡಿಯೋದಕ್ಕೆ ದಯವಿಟ್ಟು ಸರ್ಕಾರ ಒಂದು, ಈಗ ಉದಾಹರಣೆ ನದಿ ನೀರೇ ಕುಡಿಬೇಕು. ನಮ್ಮ ಸಿರಿಗೆರೆ ಸ್ವಾಮೀಜಿಗಳು ಒಂದು ಆರ್ಟಿಕಲ್ ಬರ್ದಿದ್ರು, ಗಂಗಾ ಸ್ನಾನ ತುಂಗಾ ಪಾನ ಅಂತ. ತುಂಗಭದ್ರಾ ನೀರನ್ನ ಕುಡಿಬೇಕು ಯಾಕೆ ಅಂತ ಹೇಳಿದ್ರೆ ಅದು ಎಲ್ಲಿ ಹುಟ್ಟುತ್ತೆ ಎಲ್ಲಿ ಹರಿಯುತ್ತೆ ನಮಗೆಲ್ಲರೂ ಕೂಡ ಗೊತ್ತಿದೆ. ಫ್ಲೋರೈಡ್ ವಾಟರ್ ಅಲ್ಲ ಅದು. ಗಂಗಾ ಸ್ನಾನ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಇದಕ್ಕೆ ಹೋದಾಗ ಸ್ನಾನ ಮಾಡ್ ಎಲ್ಲರೂ ಕೋಟೆ ಅಂತ ಅರವತ್ತು ಕೋಟಿ ಜನ ಸ್ನಾನ ಮಾಡ್ಕೊಂಬಂದ್ರು. ಅಷ್ಟ ಪವಿತ್ರವಾಗಿರ್ತಕ್ಕಂಥ ನದಿ. ಆದ್ರಿಂದ ವಿನಂತಿ ಮಾಡ್ಕೊಳ್ತೇನೆ, ನೀರೇ ಜೀವನ, ನೀರಿಲ್ಲದೆ ಇದ್ರೆ ಯಾರು ಇಲ್ಲ. ಆದ್ರಿಂದ ಈಗ ಮನೆಗಳಿಗೆ ಮನೆಗಳಿಗೆ ಬೋರ್ವೆಲ್ ಹಾಕ್ತಾ ಇದೀವಿ, ಹೊಲಗಳಿಗೆ ಬೋರ್ವೆಲ್ ಹಾಕ್ತಾ ಇದೀವಿ. ಹತ್ತತ್ರ ಒಂದ್ ಅರವತ್ತೆಪ್ಪತ್ತು ಲಕ್ಷ ಜನ ಲಕ್ಷ ಬೋರ್ವೆಲ್ಗಳಾಗಿರ್ಬೋದು. ಇಡೀ ಕರ್ನಾಟಕ ನೆಲವನ್ನೆಲ್ಲವನ್ನು ಕೂಡ ರಂಧ್ರವನ್ನಾಗಿ ಮಾಡಿ ಹಾಕ್ಬಿಟ್ಟಿದೀವಿ ನಾವು. ಅಂತರ್ಜಲ ನೀರಿಲ್ಲ, ಅಷ್ಟು ಬೋರ್ವೆಲ್. ಮುಂಚೆ ಎಲ್ಲ ಬಾವಿ ತೆಗಿತಾ ಇದ್ವಿ, ಈಗ ಬೋರ್ವೆಲ್ ತೆಗಿತಾ ಇದ್ವಿ. ಕೋಲಾರ ಜಿಲ್ಲೆ ನಾನು ಹೇಳ್ತಾ ಇದ್ದೆ, ಸಾವಿರದ ಐನೂರು, ಸಾವಿರದ ಆರ್ನೂರು, ಸಾವಿರದ ಎಂಟುನೂರು ಅಡಿ ಕೆಳಗಡೆ ನೀರಿಲ್ಲದೆ ಇದ್ರೆ ಜೀವನ ಇಲ್ಲ. ಅದಕ್ಕೆ ನಾನು ಹೇಳಿದೆ, ಆ ಜನ ಕೋಲಾರ ಜಿಲ್ಲೆ ಜನ ಸೀದಾ ಬೇರಿಗೆ ನೀರು ಬಿಡ್ತಾರೆ. ಟೊಮೆಟೊ ಹಣ್ಣಿನ ಗಿಡಕ್ಕೆ ಪೂರ್ತಿ ಹೊಲ ಗದ್ದೆಗೆ ನೀರು ತುಂಬೋದಿಲ್ಲ.
ರವಿ ಅವರೇ, ಒಂದ್ ನಿಮಿಷ. ಕೋಲಾರ ಬಗ್ಗೆ ತಾವು ಹೇಳ್ತಾ ಇದ್ರಿ. ಈ ಕೆ ಸಿ ವ್ಯಾಲಿ ಬಂದ್ಮೇಲೆ ಆ ಕಾಲ ಎಲ್ಲ ಹೋಯ್ತು. ಈಗ ಮುನ್ನೂರು ನಾನ್ನೂರು ಫೀಟಲ್ಲಿ ನೀರು ಬರ್ತಾ ಇದೆ.
ಇದೆ ಒಪ್ಕೊಂಡೆ. ಆ ನೀರು ಏನು ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ನೀರು ಯಾವುದು ಅಂತ. ಆ ತರಕಾರಿ ನಾವು ತಿನ್ಬೋದಾ? ಆ ತರಕಾರಿ ನಾವು ತಿನ್ಬೋದಾ? ನೀ ಬಿಜಾಪುರ ಜಿಲ್ಲೆಯ ತರಕಾರಿ, ಆಮೇಲೆ ಬಾಗಲಕೋಟೆ ಜಿಲ್ಲೆಯ ತರಕಾರಿಗೂ ಬೆಂಗಳೂರಿನ ತರಕಾರಿಗೂ ಅಗಾಧವಾಗಿರೋ ವ್ಯತ್ಯಾಸ ಇದೆ. ನೀವು ಅಲ್ಲಿನ ಕ್ಯಾರೆಟ್ ತಿಂದು ನೋಡಿ, ಇಲ್ಲಿನ ಕ್ಯಾರೆಟ್ ತಿಂದು ನೋಡಿ ಹೆಂಗಿದೆ ಅಂತ. ಆದ್ರಿಂದ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ ಸಭಾಪತಿಗಳೇ. ನಾನು ಮಾನ್ಯ ಸಚಿವರಲ್ಲಿ ವಿನಂತಿಯನ್ನ ಮಾಡ್ತೇನೆ, ಶುದ್ಧ ಕುಡಿಯುವ ನೀರನ್ನ ಕೊಡ್ತಕ್ಕಂಥ ನಂಬರ್ ಒನ್ ಪುಣ್ಯದ ಕೆಲಸವನ್ನ ನಮ್ಮ ಸರ್ಕಾರ ಮಾಡಬೇಕಾಗಿದೆ.
ಓದಿ ಮೊದಲಿನ ತಗೊಳ್ಳ. ಸರಿ, ಮುಗಿಸ್ತೀನಿ.
ಆದ್ರಿಂದ
ಇದು ಇದು
ಆ, ಸಮುದ್ರಕ್ಕೆ ಹೋಗ್ತಕ್ಕಂಥ ನೀರನ್ನ ನಾವು ತಡೆಗಟ್ಟಬೇಕಾಗಿದೆ.
ಕಳಿಸ್ಬಿಡೋಣ ಕಳಿಸ್ಬಿಡೋಣ
ಕ್ಯಾಚ್ಮೆಂಟ್ ಏರಿಯಾವನ್ನ ನಾವು ಉಳಿಸ್ಬೇಕಾಗಿದೆ, ಮಡ್ಪಾತನ್ನ ಉಳಿಸ್ಬೇಕಾಗಿದೆ. ಇವೆಲ್ಲ ಕೆಲಸಗಳನ್ನ ನಾವು ಪಾರ್ಕ್ಗಳನ್ನ ಉಳಿಸ್ಬೇಕಾಗಿದೆ. ಆಮೇಲೆ ಆ, ಈಗ ಉದಾಹರಣೆಗೆ ನೀವು ಏನು ಸೂಕ್ತ ದರವನ್ನ ಆ, ದಂಡವನ್ನ ವಿಧಿಸಿದ್ದೀರಿ. ಇವೆಲ್ಲವನ್ನು ಕೂಡ ಮಾಡ್ಬೋದು. ಆದ್ರೆ ನಾವ್ಯಾರು ಜಾ ಜಾಗೃತವಾಗದೇ ಇದ್ರೆ, ನಮ್ಮಲ್ಲಿ ಜಾಗೃತಿ, ಫಾರ್ ಎಕ್ಸಾಂಪಲ್ ಈಗ ಮಕ್ಕಳೆಲ್ಲ ಇದ್ದಾರೆ, ನಾವು ಹಲ್ಲುಜ್ಜುತ್ತಾ ಇರ್ತೀವಿ, ಎರಡು ಬಕೆಟ್ ನೀರು ಹೋಗ್ತಾ ಇರುತ್ತೆ, ಆ ಟ್ಯಾಪ್ ಆನ್ ಮಾಡಿಬಿಟ್ಟು ನೀರು ಹೋಗ್ತಾ ಇರುತ್ತೆ.
ವೇಸ್ಟ್.
ಸ್ನಾನ ಮಾಡ್ತಿರ್ತೀವಿ, ಆ ಓವರ್ ಹೆಡ್ ಟ್ಯಾಂಕ್ನಿಂದ ನೀರು ಹರಿತಾ ಇರುತ್ತೆ. ಅಂದ್ರೆ ನಾವು ಬಳಸೋದೆಷ್ಟು, ವೇಸ್ಟ್ ಮಾಡೋದೆಷ್ಟು. ನಮಗೆ ಒಂದು ಒಂದು ಬಿಂದು ನೀರು ತಗ್ತಕ್ಕಂಥ ಕೆಲಸವನ್ನು ನಾವು ಮಾಡೋಕ್ಕಾಗಲ್ಲ, ಆದ್ರೆ ವೇಸ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಜನ ನಾವು ಮಾಡ್ತೇವೆ. ಆದ್ರಿಂದ ಸಭಾಪತಿಗಳೇ, ನೀರನ್ನ ಉಳಿಸ್ಬೇಕು, ಜೀವನವನ್ನ ಉಳಿಸ್ಬೇಕು, ಶುದ್ಧ ಕುಡಿಯುವ ನೀರನ್ನ ಕೊಡಬೇಕು, ಪುಣ್ಯವನ್ನ ಕಟ್ಕೊಡ್ಬೇಕು ಅಂತ ಕಟ್ಕೊಳ್ಬೇಕು. ಆ ರೀತಿ ಆದ್ರಿಂದ ಈ ಬಿಲ್ ಅನ್ನ ನಾನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ.
ಸಚಿವರು ಹದಿನೈದು ಜನ ಮಾತಾಡ್ಯಾರ ನೋಡ್ರಿ.